Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ ಆ್ಯಂಡ್ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಕೊಡ್ತಿದ್ದೀನಿ. ಸೆವೆನ್ ಚಕ್ರ ಟಂಬಲ್ಸ್ನ ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಈ ಒಂದು ಕಾಂಬಿನೇಷನ್ನ ನಾನು ಅಂದರೆ ಇದು ಗ್ರಾಮ್ ಲೆಕ್ಕದಲ್ಲಿ ನಾವು ತೊಗೊಂಡಿರ್ತೀವಿ. ಸೊ ವೆರಿ ಲೆಸ್ ಪ್ರೈಸಲ್ಲಿ ನಾನು ಕೊಡ್ತಾ ಇದ್ದೀನಿ. ಟಂಬಲ್ಸ್ ಇದ್ದರೆ ನಿಮಗೆ ಇದರಲ್ಲಿ ಎಲ್ಲ ಕವರ್ ಆಗುತ್ತೆ. ಟೈಗರ್ ಆಗಿರ್ಬೋದು, ರೆಡ್ ಜಾಸ್ಪರ್ ಆಗಿರಬಹುದು, ಅಮೆಥಿಸ್ಟ್ ಆಗಿರ್ಬೋದು, ಸ್ಮೋಕಿ ಕ್ವಾರ್ಟ್ಸ್ ಆಗಿರಬಹುದು, lapis lazuli, green aventurine and labradorite, ಇದೆಲ್ಲ ಕವರ್ ಆಗುತ್ತೆ ಇದರಲ್ಲಿ. ಸೊ ಆಲ್ಮೋಸ್ಟ್ ನಿಮ್ಮ ಹತ್ರ ಸೆವೆನ್ ಟೈಪ್ಸ್ ಆಫ್ ಕ್ರಿಸ್ಟಲ್ ಇರೋದ್ರಿಂದ ಎನರ್ಜಿ ಎನ್ಹ್ಯಾನ್ಸ್ ಆಗುತ್ತೆ, ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗುತ್ತೆ. ಆ್ಯಂಡ್ ಇದನ್ನು ಒಂದು ಬೌಲಲ್ಲಿ ಹಾಕಿ ನೀವು ಮನೆಯಲ್ಲಿ ಇಡಬಹುದು. ನೀವೇನು ಮೆಡಿಟೇಟ್ ಮಾಡಲ್ಲ, ಏನೂ ಇಲ್ಲ ಅಂದ್ರೂ you have to keep like this. ನಿಮ್ಮ ಮನೆಯಲ್ಲಿ ಸೆವೆನ್ ಚಕ್ರ ಎನರ್ಜಿ ಬ್ಯಾಲೆನ್ಸ್ ಆಗಿರುತ್ತೆ ಎಲ್ಲರದು. ಈವನ್ ನಿಮ್ಮ ಶಾಪ್ಸಲ್ಲಿ, ಸ್ಪೆಷಲಿ ಬ್ಯೂಟಿ ಪಾರ್ಲರ್ ಆಗಿರಬಹುದು ಅಥವಾ ಕನ್ಸಲ್ಟೇಷನ್ಸ್ ಜಾಬ್ ಆಗಿರ್ಬೋದು, ಲಾಯರ್ ಆಗಿರಬಹುದು, ಈ ಥರದ ಪ್ಲೇಸಲ್ಲಿ ನೀವು ಈ ಥರ ಇಡೋದ್ರಿಂದ ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗುತ್ತೆ ಒಂದು ಬೌಲ್ಗೆ ಹಾಕಿ ಇಡೋದ್ರಿಂದ. ಆ್ಯಂಡ್ ಸೆವೆನ್ ಚಕ್ರ ಪಿರಾಮಿಡ್ ಸಹ ಅದೇ ಕೆಲಸ ಮಾಡುತ್ತೆ. ಸೆವೆನ್ ಚಕ್ರ ಪಿರಾಮಿಡ್ನ ಇಡೋದ್ರಿಂದ ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗುತ್ತೆ, ಮನೆಯಲ್ಲಿ ಎಲ್ಲರ ಎನರ್ಜಿನೂ ಗ್ರೌಂಡೆಡ್ ಆಗಿರುತ್ತೆ. ಅದಕ್ಕಾಗಿ ಯೂಸ್ ಮಾಡ್ತೀವಿ. ಇದನ್ನು ನೀವು ತೊಗೋಬಹುದು. ಟಾಟಾಯ್ಸ್ ತುಂಬ ಜನ ಕೇಳ್ತಿದ್ರಿ, ಮತ್ತೆ ರೀಸ್ಟಾಕ್ ಮಾಡಿದ್ದೀನಿ. ಸೆವೆನ್ ಚಕ್ರ ಟ್ರೀ ಎಸ್ ಅಗೇನ್ ಮನೇಲಿರುವಂತಹ ಎಲ್ಲರ ಎನರ್ಜಿನೂ ಬ್ಯಾಲೆನ್ಸ್ ಆಗಿ ಇಡತ್ತೆ. ಹಾಗಾಗಿ ಆ್ಯಂಡ್ ಅಂಗಡಿಯಲ್ಲೂ ಸಹ ನೀವು ಸೆವೆನ್ ಚಕ್ರ ಟ್ರೀ, ಸೆವೆನ್ ಚಕ್ರ ಪಿರಾಮಿಡ್, ಸೆವೆನ್ ಚಕ್ರ ಕ್ರಿಸ್ಟಲ್ಸ್ ಇಡಬಹುದು. It is very enhancing ಆಗಿರುತ್ತೆ, ಬ್ಯಾಲೆನ್ಸ್ಡ್ ಆಗಿರುತ್ತೆ, ಎನರ್ಜೀಸ್ ವೆರಿ ಗುಡ್ ಎನರ್ಜೀಸ್ ಅಂತಲೇ ಹೇಳಬಹುದು. ಆ್ಯಂಡ್ ಸೆವೆನ್ ಚಕ್ರ ಬ್ರಾಸ್ಲೆಟ್, ಇದು ಬೇರೆ ಟೈಪ್ ಇದೆ. ಇದು ಪಿರಾಮಿಡ್ ಶೇಪಲ್ಲಿ ಮಾಡಿದ್ದೀವಿ, ಯಾಕೆಂದರೆ ಅದು ಎನರ್ಜಿ ಒಂದೇ ಕಡೆ ಗ್ರೌಂಡ್ ಆಗಲಿ ಅನ್ನೋದಕ್ಕೆ. ಆ್ಯಂಡ್ ತುಂಬ ಜನ ನಮಗೆ ದಾರದಲ್ಲಿ ಮಾಡಿಕೊಡಿ ಅಂತಿದ್ರು. ಆ ಒಂದು ರಿಕ್ವೆಸ್ಟಲ್ಲೇ ಇದನ್ನು ದಾರದಲ್ಲಿ ಅಂದರೆ ಇಲ್ಲಿ ಟೈಟ್ ಮಾಡ್ಕೋಬೋದು. ನಾನು ಟೈಟ್ ಮಾಡ್ಕೊಂಡಿಲ್ಲ, ನಿಮಗೆ ತೋರಿಸ್ಬೇಕು ಅಂತಲೇ. ಈ ಥರ ಹಿಂಗೆ ಟೈಟ್ ಮಾಡಿಕೊಂಡ್ರೆ ಇದು ಟೈಟ್ ಆಗುತ್ತೆ. ಇದು ದಾರ ಆ್ಯಂಡ್ ಇದು ಪಿರಾಮಿಡ್ ಶೇಪಲ್ಲಿ ಮಾಡಿದ್ದೀವಿ ಸೆವೆನ್ ಚಕ್ರ ಬ್ರಾಸ್ಲೆಟ್. ಸೊ ಸೆವೆನ್ ಚಕ್ರ ಬ್ರಾಸ್ಲೆಟ್ ಹಾಕೊಳ್ಳೋದ್ರಿಂದ ಏನು ಯೂಸು ಅಂತ ತುಂಬ ಜನ ಕೇಳ್ತೀರಾ. ಸೆವೆನ್ ಚಕ್ರ ಬ್ರಾಸ್ಲೆಟ್ ಹಾಕೊಳ್ಳೋದ್ರಿಂದ ನಿಮ್ಮ ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಬೇಕಾದವರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಇದನ್ನು ಪರ್ಚೇಸ್ ಮಾಡಬಹುದು. ಎರಡನೆಯ ಇಂಪಾರ್ಟೆಂಟ್ ಮಾಹಿತಿ, ಲವ್ ಅಟ್ರಾಕ್ಷನ್. ಹದಿನಾಲ್ಕನೇ ತಾರೀಕು ಏಪ್ರಿಲ್ ಲವ್ ಅಟ್ರಾಕ್ಷನ್ ವರ್ಕ್ಶಾಪ್ ಇದೆ. ಟೂ ಅವರ್ಸ್ ವರ್ಕ್ಶಾಪ್ ಇರುತ್ತೆ. ನ್ಯೂರೋ ಸಿಸ್ಟಮ್ನ ಯೂಸ್ ಮಾಡಿ ಟೆಲಿಪತಿನ ಯೂಸ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ, ಅಂದರೆ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಥಿಂಕ್ ಮಾಡೋ ಥರ ಮಾಡುವಂಥದ್ದು, ಅವ್ರನ್ನ ಅಟ್ರ್ಯಾಕ್ಟ್ ಮಾಡುವಂಥದ್ದು ಹೇಗೆ, ಇದೆಲ್ಲದನ್ನು ನೀವು ಇದರಲ್ಲಿ ಕಲಿತೀರಾ. ಯಾರಿಗೆ ಈ ಒಂದು ವರ್ಕ್ಶಾಪ್ಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ ಇರುತ್ತೆ, ಅಲ್ಲಿ ನೀವು ಜಾಯಿನ್ ಆಗಬಹುದು ಈ ಒಂದು ಕೋರ್ಸಿಗೆ. ಟೂ ಅವರ್ಸ್ ವರ್ಕ್ಶಾಪ್ ಇರುತ್ತೆ ಇದು, ಲವ್ ಆಫ್ ಅಟ್ರಾಕ್ಷನ್ ಅಂತ. ಸೊ ಇನ್ನೂ ನೀವು ಜಾಯಿನ್ ಆಗಿಲ್ಲ ಅಥವಾ ಇನ್ನೂ ಇಂಟ್ರೆಸ್ಟ್ ಇದೆ ಜಾಯಿನ್ ಆಗೋಕ್ಕೆ ಅಂದರೆ ಬೇಗ ಜಾಯಿನ್ ಆಗಿ. ಲಿಮಿಟೆಡ್ ಸೀಟ್ಸ್ ಮಾತ್ರ ಇರೋದು. And it's tomorrow fourteenth April. Okay, so let us start. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ? ನಿಮ್ಮ ಪರ್ಸನ್ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಮೊದಲಿಗೆ ನೋಡೋಣ. Creativity, postponement, ordinariness, friendliness, tortoise ಬಂದಿದೆ ನೋಡಿ, slow down, tortoise. Okay, so ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ ಈ ಕಡೆ ನೋಡೋಣ. Wow, change, innocence, the fool, wow, going with the flow, hmm healing, very beautiful energies ಇದೆ. ನಿಮ್ಮ ಪರ್ಸನ್ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಅವ್ರಿಗೆ ಈ ಒಂದು ಪ್ರೀತಿಯಲ್ಲಿ ಯಾವುದೇ ಪ್ರೊಆಕ್ಟಿವ್ ಆ್ಯಕ್ಷನ್ ತಗೊಳಕ್ಕಾಗ್ತಿಲ್ಲ. ತುಂಬ ಅಡೆತಡೆಗಳು, ತುಂಬ ರಿಸ್ಟ್ರಿಕ್ಷನ್ಸು, ತುಂಬ ಮೈಂಡ್ ಕ್ಲಟರ್ ಆಗಿರುವಂಥದ್ದು. ಅವ್ರಿಗೆ ಅನಿಸ್ತಾ ಇದೆ ನನಗೊಂದು ಬ್ರೇಕ್ ಬೇಕು, ಸ್ವಲ್ಪ ದಿನ ಸುಮ್ಮನಿರು, ಅಥವಾ ನನ್ನ ಸ್ವಲ್ಪ ದಿನ ಮಾತಾಡಿಸ್ಬೇಡ, ಡಿಸ್ಟರ್ಬ್ ಮಾಡಬೇಡ, ಈ ರೀತಿಯಾಗಿ ಅವರು ವ್ಯಕ್ತಿಗಳನ್ನು ದೂರ ಮಾಡ್ತಿದ್ದಾರೆ. ಅಥವಾ ಅವರು ಕಮ್ಯುನಿಕೇಷನ್ ಮಾಡ್ದಲೇ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರೋವಂಥದ್ದು ವೆರಿ ಕ್ಲಿಯರ್. ಅವ್ರ ಮೈಂಡಲ್ಲಿ ನಿಮ್ಮ ಬಗ್ಗೆ ಎಸ್ ರೆಸ್ಪೆಕ್ಟ್ ಇದೆ, ಫ್ರೆಂಡ್ಶಿಪ್ ಅನ್ನುವಂಥದ್ದು ಶುರುವಾಗಿರಬಹುದು. ಮೊದಲಿಗೆ ನಿಮ್ಮಿಬ್ಬರ ಪರಿಚಯ, ಫ್ರೆಂಡ್ಶಿಪ್, ಸ್ವಲ್ಪ ದಿನ ಆದಮೇಲೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ್ಮೇಲೆ ನೀವು ಈ ಒಂದು ಪ್ರೀತಿ ಅನ್ನುವಂಥದ್ದನ್ನು ಕಮಿಟ್ಮೆಂಟ್ ಮಾಡ್ಕೊಂಡಿರಬಹುದು. ಹಾಗಾಗಿ ಆ ವ್ಯಕ್ತಿ ಇನ್ನೂ ನಿಮ್ಮನ್ನು as a close friend, as a family friend ಆಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಅವ್ರ ಮೈಂಡಲ್ಲಿ ಡೇ ಆ್ಯಂಡ್ ನೈಟ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ? ಎಸ್, ಡೆಫಿನೆಟ್ಲಿ ಯೋಚನೆ ಮಾಡ್ತಾರೆ. ಅವ್ರ ಮನಸ್ಸಲ್ಲಿ ಅವ್ರು ಅಂದ್ಕೊಂಡಿರುವಂಥ ವಿಷಯಗಳಲ್ಲಿ ಕೆಲವೊಂದು ಫೇಲ್ಯೂರ್ಸ್ ಆದಾಗ ನಿಮ್ಮ ಹತ್ರ ಶೇರ್ ಮಾಡುವಾಗ ನೀವು ಕೊಟ್ಟುವಂಥ ಅಡ್ವೈಸ್ ಆಗಿರಬಹುದು, ಅಥವಾ ನೀವು ನೋಡ್ತಾ ಇದ್ದಿದ್ದಂಥ ಪ್ರಾಸ್ಪೆಕ್ಟಿವ್ ಅವರಿಗೆ ತುಂಬ ಇಷ್ಟ ಆಗಿರುವಂಥದ್ದು. ಅವರು ಎಲ್ಲರೂ ಇಲ್ಲ ಅಂತ ಅನ್ನುವಾಗ ನೀವು ಅವರಿಗೆ ಮೈಂಡ್ಫುಲ್ನೆಸ್ ಎನರ್ಜೀಸ್ನ ಕೊಟ್ಟಿರುವಂಥದ್ದು, ಧೈರ್ಯ ತುಂಬಿರುವಂಥದ್ದು, ಅವರಿಗೆ ಅಡ್ವೈಸ್ ಮಾಡಿರುವಂಥದ್ದು, ಅವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರುವಂಥದ್ದು, ಅವರ ಒಂದು ಕನಸಿನಲ್ಲಿ ನೀವು ಸಹ ಜೊತೆಯಾಗಿರುವಂಥದ್ದು, ಇದೆಲ್ಲದನ್ನು ಅವ್ರ ಮೈಂಡಲ್ಲಿ ಯೋಚನೆ ಮಾಡ್ತಿರ್ತಾರೆ ಡೇ ಆ್ಯಂಡ್ ನೈಟ್. ಆ್ಯಂಡ್ ಈ ಒಂದು ಮೆಮೊರಿನ ಅವರು ಕ್ಯಾರಿ ಮಾಡ್ತಾ ಇದ್ದಾರೆ. ಎಗೇನ್ ಇದು ಸೋಲ್ಮೇಟ್ ಕನೆಕ್ಷನ್ ಇರಬಹುದು, ತುಂಬ ಜನಕ್ಕೆ ಇದು ಸೋಲ್ಮೇಟ್ ಕನೆಕ್ಷನ್ ಅಂತ ಅನ್ನಿಸ್ತಾ ಇದೆ. ಆ ವ್ಯಕ್ತಿ ಈ ಪ್ರೀತಿನ ಸ್ಲೋ ಆಗಿ ತಗೊಂಡು ಹೋಗ್ತಾ ಇರುವಂಥದ್ದು ನಿಮಗೆ ಆತಂಕಕ್ಕೆ ಒಳಗಾಗಿದೆ. ಈ ವ್ಯಕ್ತಿ ಯಾವಾಗಲೂ ಅಷ್ಟೇ ನಿಮ್ಮ ಬಗ್ಗೆ ಹೇಳುವಾಗ ನೀನೊಂಥರ ನನ್ನ ಹೆಂಡತಿ ಥರ, ನೀನು ನನ್ನ ಗಂಡ ಥರ, ಎಲ್ಲರಿಗೂ ನಾನು ಇದನ್ನು ಹೇಳೋಕ್ಕಾಗದೇ ಇದ್ರೂ ನಿನ್ನ ಹತ್ರ ನಾನು ಎಲ್ಲದನ್ನೂ ಶೇರ್ ಮಾಡಿರ್ತೀನಿ, ನೀನು ನನ್ನ ಅರ್ಥ ಮಾಡ್ಕೊಂಡಿರ್ತೀಯ, ಹಾಗೇನೆ ನನ್ನ ಪ್ರೀತಿನ ನಾನು ಏನಂತಾರೆ ಚಿಲ್ಲಾ ಚಿಲ್ಲಾಕೆ ಬತಾನ ಅಂತೀವಿ ನಾವು, ಕಿರ್ಚ್ಕೊಂಡು ಎಲ್ಲರ ಹತ್ರನೂ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ನಾನು ನಿನ್ನ ಪ್ರೀತಿ ಮಾಡಿದ ರೀತಿ ಆಗಿರ್ಬೋದು, ಟೈಮ್ ಆಗಿರ್ಬೋದು, ಮೇ ಬಿ ಲೇಟ್ ಆಗಿರಬಹುದು, ಅಥವಾ there is a something obstacles ಇತ್ತು, ಅದನ್ನೆಲ್ಲ ಮೀರಿ ನಾನು ಒಂದು ರೀತಿ ನಿನ್ನನ್ನು ಅಟ್ರ್ಯಾಕ್ಟ್ ಮಾಡಿದೆ ನನ್ನ ಮೈಂಡಲ್ಲಿ ಅನ್ನುವಂಥದ್ದು ಈ ವ್ಯಕ್ತಿ ಮೈಂಡಿಂದ ಯೋಚನೆ ಮಾಡ್ತಿರುವಂಥದ್ದು. ಇನ್ನು ಮನಸ್ಸಿನಿಂದ ಫುಲ್ ಎನರ್ಜೀಸ್ ಇದೆ, ಇನ್ನೋಸೆನ್ಸ್ ಎನರ್ಜಿ ಇದೆ, ಕಂಪ್ಲೀಟ್ಲಿ ಪ್ಲೇಫುಲ್ನೆಸ್ ಅಂತಲೇ ಹೇಳಬಹುದು, ಗೋಯಿಂಗ್ ವಿತ್ the flow. ಅವರು ನಿಮ್ಮ ಜೊತೆಗಿದ್ದಾಗೆಲ್ಲ ತುಂಬ ಕಂಫರ್ಟ್ ಫೀಲ್ ಮಾಡ್ತಾರೆ. ನಾನು ಪ್ರೀತಿ ಮಾಡಿದಂಥವ್ರು ಇವರೇ, ನನಗೆ ಇವರೇ ಇಷ್ಟ, ಇವರಿಂದನೇ ನಾನು ಖುಷಿಯಾಗಿದ್ದೀನಿ ಅನ್ನುವಂತಹ ಸ್ಯಾಟಿಸ್ಫ್ಯಾಕ್ಷನ್ ಆ ವ್ಯಕ್ತಿಗಿರುವಂಥದ್ದು. ಅವರು ಪ್ರೀತಿಯಲ್ಲಿ ನಿಮ್ಮ ಜೊತೆಗೆ ಮೇ ಬಿ ಅವ್ರು ಹೇಳ್ತಿರ್ಬೋದು, ನಮ್ಮಿಬ್ಬರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ನಾವಿಬ್ರು ಮದುವೆ ಆದರೆ ಇನ್ನೂ ಚೆನ್ನಾಗಿರ್ತೀವಿ, ನಮ್ಮಿಬ್ಬರ ಲೈಫ್ ಹೀಗಿರತ್ತೆ ಹಾಗಿರತ್ತೆ. Again yin and yang energy balance ಮಾಡೋದ್ರ ಬಗ್ಗೆ ಆಗಿರಬಹುದು. ಮೇ ಬಿ ಇಲ್ಲಿ ಒಬ್ರು ತುಂಬ ಸ್ಲೋ ಇದ್ದೀರಾ, ಒಬ್ರು ತುಂಬ ಫಾಸ್ಟ್ ಇದ್ದೀರಾ, ಕೆಲವೊಬ್ರು ಇಲ್ಲಿ ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತೀರಾ, ಬಟ್ ಆ ವ್ಯಕ್ತಿ ಸ್ವಲ್ಪ ಸ್ಲೋ ಆಗಿ ಮಾತಾಡಬಹುದು. ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಹೀಲಿಂಗ್ಸ್ನ ತಗೊಂಡು ಬಂದಿದ್ದಾರೆ. ಕೆಲವೊಂದು ಸಮಯದಲ್ಲಿ ನೀವು ಅಲೋನ್ ಆಗಿದ್ದಾಗ ನಿಮಗೆ ಅವರು ಹೀಲ್ ಮಾಡಿದ್ದಾರೆ. ಅಂದರೆ ನೀನು ತುಂಬ strong, you should not feel like this. ನಿನ್ನ ಪ್ರೀತಿನ ನೀನು ಯಾರಿಗೆ ಡಿಸರ್ವಿಂಗ್ ಆಗಿದ್ದಾರೋ ಅವರಿಗೆ ತೋರಿಸ್ಬೇಕು. ನೀನು ನಿನಗೆ ನೀನು ಹರ್ಟ್ ಮಾಡ್ಕೊಳ್ಳೋದು, ನೀನೇ ಅಳುವಂಥದ್ದು, ನಿನ್ನನ್ನು ನೀನು ಒಂದು ಕಂಪ್ರೆಸ್ಡ್ ಝೋನಿಗೆ ತಗೊಂಡು ಹೋದರೆ ನಿನಗೆ ಬೇಕಾಗಿರುವಂತಹ ಪ್ರೀತಿ ಅಥವಾ ನಿನ್ನೊಳಗಿರುವಂತಹ ಪ್ರೀತಿನ ನೀನು ಕಳ್ಕೋತೀಯ. ದಯವಿಟ್ಟು ನನ್ನನ್ನು ಅನುಸರಿಸು, ಅಂದರೆ ನಾನು ಹೇಳಿದ್ದನ್ನು ಕೇಳು. ಅದು ಅಡ್ವೈಸರಿ ಆಗಿ ಅವ್ರು ಹೇಳಿರುವಂಥದ್ದು. ನೀನು ಚೇಂಜ್ ಆಗಬೇಕು, ನಿನ್ನ ಥಾಟ್ ಪ್ರಾಸೆಸ್ ಚೇಂಜ್ ಆಗಬೇಕು, ಪ್ರೀತಿಯಲ್ಲಿ ನೀನು ಅಂದ್ಕೊಂಡಿರೋದ್ರ ಥರಾನೇ ಇರೋದಿಲ್ಲ, ನೀನು ಔಟ್ ಆಫ್ ಬಾಕ್ಸ್ ಯೋಚನೆ ಮಾಡಬೇಕು. ಯಾಕಂದರೆ ನಮ್ಮ ಪ್ರೀತಿ ಅನ್ನೋಂಥದ್ದು ಮೇ ಬಿ ಅವ್ರು ಹೇಳೋವಂಥದ್ದು ಇದು ಯುಗ ಯುಗಗಳಿಂದ ಬಂದಿರುವಂಥದ್ದು, ಅಂದರೆ ಪಾಸ್ಟ್ ಲೈಫ್ ಕನೆಕ್ಷನ್ ಇರಬಹುದು ನಮ್ಮಿಬ್ಬರ ಮಧ್ಯ. ಹಾಗಾಗಿನೇ ನಾವು ಈ ಲೈಫಲ್ಲಿ ಕೆಲವೊಂದು ಡಿಫ್ರೆನ್ಸಸ್ಸಿಂದ ಮೀಟ್ ಆಗಿದ್ದೀವಿ. ಈ ಪ್ರೀತಿ ನಮ್ಮಿಬ್ಬರ ಜೀವನದಲ್ಲಿ ಹೀಲಿಂಗ್ನ ತಂದುಕೊಟ್ಟಿದೆ. ಈ ಹೀಲಿಂಗಿಂದ ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ಳೋಣ, ನಮ್ಮ ಪ್ರೀತಿನ ಹೀಲ್ ಮಾಡೋಣ. ಜಗತ್ತಿಗೆ ಇದು ಬೇರೆ ರೀತಿ ಕಾಣಬಹುದು ಅಥವಾ ನಾವು ಅದನ್ನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಲೇಟ್ ಆಗಬಹುದು ನಮ್ಮ ಪ್ರೀತಿನ. ಆದರೆ ನನಗೆ ನಿನ್ನ ಮೇಲಿರುವಂತಹ ರೆಸ್ಪೆಕ್ಟ್ ಮನಸ್ಸಿನಿಂದ, ಮೈಂಡಿಂದ ಯಾವಾಗೂ ಒಂದೇ ರೀತಿಯಾಗಿರತ್ತೆ. ನೀನು ಅನ್ಕೊಂಡಿರೋ ರೀತಿಯಲ್ಲಿ ನಾನು ನಿನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಥವಾ ಮಾತು ಕಮ್ಮಿ ಮಾಡಿದ್ದೀನಿ ಅಂದರೆ that is wrong. ನನ್ನ ಮನಸ್ಸಲ್ಲಿ ಈಗ ಓಡ್ತಿರೋ ಅಂಥದ್ದು, ನಿನ್ನನ್ನು ನಾನು ಎಸ್ ಎಷ್ಟು ಚೆನ್ನಾಗಿ ನೋಡ್ಕೋಬಹುದು, ನಿನ್ನನ್ನು ನನ್ನ ಪ್ರೀತಿಯಲ್ಲಿ ಹೇಗೆ ನಾನು ಸಂತೋಷದಿಂದ ಇಡಬಹುದು ಅನ್ನೋದನ್ನು ಮಾತ್ರ ನಾನು ಯೋಚನೆ ಮಾಡ್ತೀನಿ ಅಂತಿದ್ದಾರೆ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಮೆಸೇಜಸ್. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.